ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಎಂತ ಗೊತ್ತುಂಟಾ, ನಾನು ಈ ಮಾತನ್ನು ಹೇಳ್ತೇನಲ್ಲ, ಫಸ್ಟಿಗೆ ಈಗ ಯಾರಾದರೂ ಅಷ್ಟೇ ಒಂದು ವಿಷಯವನ್ನು ಶುರು ಮಾಡುವ ಮೊದಲು ಅಥವಾ ಒಂದು ವಿಡಿಯೋ ಶುರು ಮಾಡುವ ಮೊದಲು ಒಂದು ನಮಸ್ಕಾರ ಹೇಳುದು ಅಥವಾ ಏನೋ ಒಂದು ಜನರಿಗೆ ಒಂದು ಇಂಟ್ರೊಡಕ್ಷನ್ ಕೊಡೋದು ಅಂತ ಇರ್ತದಲ್ಲ, ಹಾಗೆ ನಾನು ಕೂಡ ಹೇಳ್ತೇನೆ, ಜೆನ್ವಿನ್ ಆಗಿರ್ತದೆ. ಆಮೇಲೆ ನಿಮ್ಮೆಲ್ಲರ ಕ್ಷೇಮ ಸಮಾಚಾರವನ್ನು ವಿಚಾರಿಸಿಕೊಳ್ಳುವುದು ಆಗಿರ್ತದೆ. ಆದರೆ ಫಸ್ಟಿಗೆ ಇದನ್ನೆಲ್ಲ ಹೇಳುವಾಗ ಉಂಟಲ್ಲ, ನನಗೆ ಅದೇ ಥಾಟ್ ಬರ್ತಿತ್ತು ತಲೆಯಲ್ಲಿ, ಬೇರೆ ಏನು ಓಡ್ತಿರ್ಲಿಲ್ಲ. ಮಗಳಿದ್ದಾಳೆ ಇಲ್ಲಿ ನನ್ನೊಟ್ಟಿಗೆ, ಹಾಗೆ ನಿಮಗೆ ಶಬ್ದಗಳೆಲ್ಲ ಕೇಳ್ತಾ ಇರ್ಬೋದು ಇಲ್ಲಿ. ಆ ಥರ ಅನ್ನಿಸ್ತಿತ್ತು. ಆದರೆ ಇತ್ತೀಚೆಗೆ ಉಂಟಲ್ಲ, ಒಂದು ನಾಲ್ಕೈದು ಕಾರ್ಯಕ್ರಮ ಅಲ್ಲಿ ಇಲ್ಲಿ ಎಲ್ಲ ಹೋಗಿ ಬಂದ ನಂತರ ಈ ಮಾತನ್ನು ಹೇಳುವಾಗ ಹೀಗೆ ನನಗೆ ಒಂದು ಮೈಂಡಲ್ಲಿ ಆಗಿಬಿಡ್ತದೆ, ನಗು ಬರ್ತದೆ. ಯಾಕೆ ಗೊತ್ತುಂಟಾ, ಎಷ್ಟೋ ಜನರು ನನ್ನನ್ನು ಮಾತಾಡಿಸಿದ ರೀತಿ ಹೇಗಿತ್ತು ಗೊತ್ತಾ? ನಮಸ್ಕಾರ ವೀಕ್ಷಕರೇ, machimale YouTube ಚಾನಲ್ಗೆ ಸ್ವಾಗತ, ನಾನು ಸಹನಾ, ಅವರೆಲ್ವ ನೀವು ಅಂತ. ಓ, ಇಷ್ಟರ ಮಟ್ಟಿಗೆ ಅದು ಇಂಪ್ಯಾಕ್ಟ್ ಆಗಿದ ಅಂತೇಳಿ ನಗು ಬಂತ. ಅವರೆದುರು ನಾನು ನಗಡಿದನು ಕೂಡ, ಓ ನೀವು ಇಷ್ಟೆಲ್ಲ ನೋಡ್ತೀರಾ ಅಂತ. ಅವಾಗಾಯ್ತು, ಓ ಜನರು ಎಷ್ಟೆಲ್ಲ ಅಬ್ಸರ್ವ್ ಮಾಡ್ತಾರೆ ನನ್ನ ಚಲನ ವಲನ ಮಾತುಗಾರಿಕೆ ಎಲ್ಲವನ್ನು ಅಂತ ಹೇಳಿ. ಇರಲಿ, ಖುಷಿ ಆಗ್ತದೆ. ಆ ಫಸ್ಟ್ ಲೈನ್ ಆದರೂ ಅದನ್ಸ ತಲೆಯಲ್ಲಿ ಇಟ್ಟು ನನ್ನನ್ನು ಮಾತಾಡಿಸ್ತೀರಲ್ಲ, ವಾ ಖುಷಿ ಆಯ್ತು. ಇರಲಿ. ಆಮೇಲೆ ಎಂತ ಅಂತ ಹೇಳಿದರೆ, ಒಂದಷ್ಟು ಬಟ್ಟೆಗಳನ್ನು ನಾನು ದಪ್ಪ ಅಲ್ಲ, ಎಕ್ಸ್ ಎಸ್ ತಗೊಂಡ್ರು ನನಗೆ ಕೆಲವೊಂದು ಎಕ್ಸ್ ಎಸ್ ಬಟ್ಟೆ ಸೈಜ್ನ ಬಟ್ಟೆಗಳು ಫಿಟ್ ಆಗೋದಿಲ್ಲ, ಹಾಗೆ ಅದನ್ನು ಫಿಟ್ ಮಾಡುವ ಅಂತ ಬಂದಿದ್ದೇನೆ. ನನ್ನಲ್ಲೇ ಒಂದು ಮಿಷನ್ ಉಂಟು, ನಾನು ಮತ್ತೆ ತೋರಿಸ್ತೇನೆ ಅದನ್ನು ನಿಮಗೆ. ನಮ್ಮ ಮನೆಯಲ್ಲಿ ಅಂಥದ್ದೊಂದು ಸಣ್ಣ ಮಿಷನ್ ಇದ್ದರೆ ನಮಗೆ ಯೂಸ್ ಆಗ್ತದೆ. ಆಮೇಲೆ ಅಲ್ಪ ಸ್ವಲ್ಪ ಸ್ಟಿಚಿಂಗ್ ಗೊತ್ತುಂಟು, ಟೈಲರಿಂಗ್ ಕೆಲಸ ಗೊತ್ತುಂಟು, ಹಾಗಾಗಿ ಇಟ್ಕೊಂಡಿದ್ದೇನೆ. ಇರಲಿ, ಅದನ್ನು ಮತ್ತೆ ತೋರಿಸ್ತೇನೆ. ಹೇಳಿದಾಗೆಲ್ಲ ನಾನು ಸ್ವಲ್ಪ ದಪ್ಪ ಅಲ್ಲ, ಹಾಗಾಗಿ ಫಿಟ್ಟಿಂಗ್ ಮಾಡಬೇಕು. ಇರಲಿ. ಏನಪ್ಪ ಅಂತ ಹೇಳಿದರೆ, ನೀವು ಟೈಟಲ್ ನೋಡಿ ಬಂದಿದ್ದೀರಿ ಈ ವಿಷಯ ಇವತ್ತೇನಿರಬಹುದು ಅಂತ. ಎಸ್, ಮಾತಾಡಲೇಬೇಕು ಅಂತೇಳಿ ಬಂದಿದ್ದೇನೆ ಆಯಿತಾ. ಏನಪ್ಪ ಅಂತ ಕೇಳಿದರೆ, ದಿನ ಬೆಳಗಾದರೆ ಅಲ್ಲೆಲ್ಲೋ ಒಂದು ಕಡೆ ಅತ್ಯಾಚಾರ ಆಯ್ತಂತೆ. ಸ್ಟಾರ್ ಹಾಕಿ ಮಾತಾಡ್ಲಿಕ್ಕಾಗೋದಿಲ್ಲ, ಹಾಗಾಗಿ ಓಪನ್ ಆಗಿ ಆ ಪದವನ್ನು ಹೇಳಿದೆ. ಒಂದಷ್ಟು ಏನು ಹೇಳ್ತೇವೆ, ಒಂದು ಬೇಸರದ ಮನಸ್ಥಿತಿಯೋ ಅಥವಾ ಖೇದ ಅನ್ನಿಸುವ ಮನಸ್ಥಿತಿಯೋ ಏನೋ ಒಂದು ಉಂಟು. ಸೊ ನಿಮ್ಮಲ್ಲಿ ಹಂಚಿಕೊಳ್ಬೇಕು ಅಂತ ಬಂದಿದ್ದೇನೆ. ಅದರ ನಡುವೆ ಅಲ್ಲಿ ಇಲ್ಲಿ ಟಣೆ ಟಣೆ ಶಬ್ದ ಏನಾದರೂ ಕೇಳಿದರೆ ಅದು ನನ್ನ ಮಗಳ ಕೆಲಸ ಆಯ್ತಾ. ಬಂದಿದ್ದಾಳೆ ನೋಡಿ, ಇಲ್ಲಿ ಇಲ್ಲಿ ನೋಡಿ ಬಂದಿದ್ದಾಳೆ. ಅವಳು ಇವತ್ತು ಹೂವೆಲ್ಲ ಮುಡ್ದಿದ್ದಾಳೆ, ಅವಳ ಸಣ್ಣ ಅತ್ತೆ ಕೊಟ್ಟದ್ದು. ಹಾ, ಅಲ್ಲದ ಯಾರು ಗೊತ್ತದು, ಯಾರು ಗೊತ್ತದು? ಪಿಪಿ ಪಿಪಿ ಯಾರು ಗೊತ್ತಿದ್ದು ಪುಟ್ಟಕ್ಕಂಗೆ ಪಿಪಿ ಯಾರು? ನಾನು ಎತ್ತಿದಲ್ಲ, ಕಿಟಕಿಯಿಂದ ಆಚೆ ಏನು ಕಾಣ್ತದೆ, ಹಾಗೆ ಆ ಕಡೆ ನೋಡ್ತಿದ್ದಾಳೆ ಅವಳು. ಅಮ್ಮ ಏನಾದರೂ ಅವಳಷ್ಟಕ್ಕೆ ಇರ್ತಾಳೆ ಆಯ್ತಾ, ಏನಾದರೂ ಕೆಲಸ ಮಾಡ್ತಿದ್ದಾರೆ ಅಮ್ಮ ಅಂತ ಗೊತ್ತಾದ ತಕ್ಷಣ ಇಲ್ಲದ ಸಂಕಟಗಳೆಲ್ಲ ನಮಗೆ ಶುರುವಾಗ್ತದೆ. ಚೀ ಮೂಗಿಗೆ ಕೈ ಹಾಕುದು, ಚೀಚಿ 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 ಚೀಚಿ, ಮೂಗಿಗೆ ಕೈ ಹಾಕುದ ಭುವನ. ಚೀಚಿ. ಇರಲಿ, ಒಂದು ವಿಷಯ ಹಾಗೆ ಆ ಮಾತಾಡಬೇಕು ಅಂತ ಬಂದಿದ್ದೇನೆ. ಮೊದಲು ಇವಳನ್ನು ಕೆಳಗೆ ಬಿಟ್ಟು ಅವಳಿಗೆ ಬೇಕಾದನ್ನೆಲ್ಲ ಮಾಡಿ ಮತ್ತೆ ವಿಷಯವನ್ನು ಹಂಚಿಕೊಳ್ತಾನೆ. ಯಾಕಂತ ಹೇಳಿದರೆ ಒಂದಷ್ಟು ಸೂಕ್ಷ್ಮ ವಿಷಯ ಅವಳಿಗೆ ಅರ್ಥ ಆಗ್ತದೆ, ಅವಳನ್ನು ಇಟ್ಕೊಂಡು ಮಾತಾಡಿದ್ರೆ ಏನಾಗ್ತದೆ ಅದು ಪ್ರಶ್ನೆ ಅಲ್ಲ. ಒಂದು ವಿಷಯವನ್ನು ಮಾತಾಡಬೇಕಿದ್ರೆ ಗಮನ ಆಚೆ ಈಚೆ ಹೋಗ್ಬಾರ್ದಲ್ಲ, ಹೀಗೆಲ್ಲ ಆಗ್ತದೆ. ಆ ಉದ್ದೇಶಕ್ಕೋಸ್ಕರ ಅವಳಿಗೆ ಬೇಕಾದ ವ್ಯವಸ್ಥೆ ಮಾಡಿ ಅವಳು ಮಲಗಿದ ನಂತರ ಆ ವಿಷಯದ ಬಗ್ಗೆ ಮಾತಾಡ್ತೇನೆ. ಏನು ಹೇಳ್ತೀರಾ? ಎಸ್, ಮತ್ತೆ ಬಂದಿದ್ದೇನೆ ನಿಮ್ಮ ಮುಂದೆ ವಿಷಯವನ್ನು ಮಾತಾಡಲಿಕ್ಕೆ. ಏನಪ್ಪ ಅಂತ ಹೇಳಿದರೆ, ಟೈಟಲಲ್ಲಿ ನೋಡಿದ ಹಾಗೆ ಅತ್ಯಾಚಾರ ಅಂತ ಹೇಳಿ ಬಂದಾಗ ನಾವು ಎನ್ನೆಲ್ಲೋ ಒಂದು ಕಡೆ ಆಗ್ತದೆ, ಒಂದು ಸ್ವಲ್ಪ ಮರುಗ್ತೇವೆ, ಬೈಕೊಳ್ತೇವೆ, ಕಾನೂನನ್ನು ದೂರ್ತೇವೆ, ಇನ್ನೇನೇನೋ ಮಾಡ್ತೇವೆ. ಇನ್ನೂ ಆ ಅತ್ಯಾಚಾರ ಅಂತ ಹೇಳುವ ವಿಷಯ ತುಂಬ ಒಳಗೆ ಹೋಗಿದ್ರೆ, ಅಂದರೆ ಹಿಂಸಾತ್ಮಕವಾಗಿ ನಡೆದಿದ್ರೆ ನಮ್ಮಿಂದ ಏನಾಗೋದು, ಒಂದು ಸಾಧ್ಯವಾದರೆ ಒಂದು ಪ್ರೊಟೆಸ್ಟಿಗೆ ಹೋಗ್ತೇವೆ, ಇಲ್ಲ ಅಂತ ಹೇಳಿದರೆ ನಮ್ಮದೇ ಉಂಟಲ್ಲ ಸೋಷಿಯಲ್ ಮೀಡಿಯಾ ಅಕೌಂಟ್, ಅದರಲ್ಲಿ ಒಂದು ಸ್ಟೇಟಸ್ ಹಾಕಿ ಒಂದು ಸಾಂತ್ವನದ ನುಡಿಯನ್ನು ಹಾಕಿಬಿಡ್ತೇವೆ, ಅಲ್ಲಿಗೆ ಮುಗೀತು ಅಂತ ಅಂದುಕೊಂಡು ಬಿಡ್ತೇವೆ. ಆದರೆ ಅದನ್ನು ಅನುಭವಿಸಿದವರಿಗೆ, ಅವರ ಮನೆಯವರಿಗೆ ಎಷ್ಟೋ ನೋವಿರ್ತದೆ. ಖಂಡಿತ ನಮ್ಮಿಂದ ಅದಕ್ಕಿಂತ ಹೆಚ್ಚೇನು ಮಾಡಲಿಕ್ಕಾಗಲಿಲ್ಲ, ಸಾಧ್ಯ ಆದರೆ ಒಂದು ಬೊಬ್ಬೆ ಹೊಡಿಬೋದು, ಹೋರಾಟ ಮಾಡಬಹುದು, ಅದಕ್ಕಿಂತ ಹೆಚ್ಚೇನು ಮಾಡಲಿಕ್ಕಾಗೋದಿಲ್ಲ ಅಂತ ನೀವು ನಾನು ಎಲ್ಲರೂ ಅಂದುಕೊಳ್ಳುವುದು ಒಂದೇ. ಆದರೆ ನಾನೇನು ಹೇಳಿಕ್ಕೆ ಹೊರಟಿದ್ದೇನೆ ಅಂತ ಹೇಳಿದರೆ, ಇದು ಬಾಹ್ಯವಾಗಿ ಯಾರೋ ಒಬ್ಬರಿಗೆ ಆಯಿತು, ಹಿಂಸೆಯಲ್ಲಿ ನಡೆದು ಹೋಯಿತು. ಆದರೆ ಒಂದು ಹೆಣ್ಣು ಮಕ್ಕಳ ಅಕೌಂಟ್ ಅಂತ ಬಂದಾಗ ಹೆಚ್ಚು ಇದು ನಡೆಯೋದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಆಯಿತು. ಅದು ಅಂದರೆ ಪಬ್ಲಿಕ್ ಆಗಿರ್ತದೆ ಆ ಒಂದು ಅಕೌಂಟ್ಗಳು, ಹಾಗಾಗಿ ಎಲ್ಲರಿಗೆ ಕಾಣ್ತದೆ ಅದರಲ್ಲಿ ನಾವು ಮಾಡುವಂತಹ ಪೋಸ್ಟ್ಗಳೆಲ್ಲ. ಪ್ರೈವೇಟಲ್ಲಿ ಇಟ್ಟವರಿಗೆ ಪ್ರಾಬ್ಲಮ್ ಇಲ್ಲ, ಆದರೆ ಪಬ್ಲಿಕ್ ಅಂತ ಅಕೌಂಟ್ ಇಟ್ಟವರಿಗೆಲ್ಲ ಈ ಪ್ರಾಬ್ಲಮನ್ನು ಸಾಧಾರಣವಾಗಿ ಹೆಣ್ಣು ಮಕ್ಕಳು ಒಂದಲ್ಲ ಒಂದು ರೀತಿಯಲ್ಲಿ ಅನುಭವಿಸಿರ್ತಾರೆ. ಏನಪ್ಪ ಅಂತ ಹೇಳಿದರೆ, ನಾವೇನೋ ಒಂದು ಪೋಸ್ಟನ್ನು ಹಾಕಿರ್ತೇವೆ. ಈಗ ನಾನು ಯಾರ್ಯಾರ್ದೋ ತಗೊಳ್ತಿಲ್ಲ, ನನ್ನದನ್ನೇ ತಗೊಳ್ತೇನೆ. ನಾವೇನಲ್ಲಿ ವಲ್ಗರ್ ಆಗಿರುವಂಥದ್ದನ್ನು ಹಾಕಿರೋದಿಲ್ಲ, ಅಥವಾ ಯಾರನ್ನೂ ಪ್ರಚೋದನೆ ಮಾಡಲಿಕ್ಕಿರುವಂತಹ ಪೋಸ್ಟನ್ನು ಹಾಕಿರುವುದಿಲ್ಲ. ಏನೋ ಒಂದು ವಿಷಯವನ್ನು ಪ್ರಸ್ತುತಪಡಿಸುವ ರೀತಿಯಲ್ಲಿ ಹಾಕಿರ್ತೇವೆ, ಅಥವಾ ನಮ್ಮದೇ ಏನೋ ಒಂದು ಫೋಟೋವನ್ನು ಹಾಕಿಕೊಂಡಿರ್ತೇವೆ. ಅದು ಏನು ಕೆಟ್ಟದಾಗಿ ಕಾಣುವಂಥದ್ದಲ್ಲ. ಆದರೆ ಏನು ಅಂತ ಹೇಳಿದರೆ, ಈ ಕೆಲವೊಂದು ಜನ ಇದ್ದಾರೆ, ಅವರ ಕೆಟ್ಟ ಆಸೆಗಳನ್ನು ತೀರಿಸಿಕೊಳ್ಳುವವರು ಅಂತ ನಾನು ಅವರನ್ನು ಹೇಳಬಹುದೋ ಏನೋ. ಅವ್ರೇನು ಮಾಡ್ತಾರೆ ಗೊತ್ತುಂಟಾ, ಫಸ್ಟಿಗೆ ಮೆಸೇಜ್ ಮಾಡ್ತಾ ಇರ್ತಾರೆ, ನಾವು ಅದನ್ನು ಇಗ್ನೋರ್ ಮಾಡ್ತೇವೆ, ಎಂತ ಬೇಕಾದ್ರೆ ಮಾಡ್ಕೊಳ್ಳಿ, ಎಷ್ಟು ಅಂತ ಮಾತಾಡೋದು ಅಂತ ಹೇಳಿ. ಆದರೆ ನೆಕ್ಸ್ಟ್ ಅದಕ್ಕೇನು ನಾವು ಪ್ರತಿಕ್ರಿಯಿಸಿಲ್ಲ ಅಂತ ಹೇಳಿ ಬಂದಾಗ ಮತ್ತೆ ನಾವು ಹಾಕಿದ ಪೋಸ್ಟ್ಗಳಿಗೆ ಬರ್ತಾರೆ. ಅಲ್ಲಿ ಕಮೆಂಟ್ ಸೆಷನ್ ಇರ್ತದಲ್ಲ, ಅಲ್ಲಿ ಅಲ್ಲಿ ಕೆಟ್ಟದಾಗಿ ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ಅವರನ್ನು ಏನು ಅವಾಯ್ಡ್ ಮಾಡಲಿಕ್ಕೂ ಅಲ್ಲ, ಆ ಪಬ್ಲಿಕ್ಕಲ್ಲಿ ಬಿಡಲಿಕ್ಕೂ ಅಲ್ಲ, ಆ ಥರದ ಸಿಚುವೇಶನಿಗೆ ಒಂದು ತಂದು ಬಿಡ್ತಾರೆ. ಇದರಿಂದಾಗಿ ಒಂದು ಹೆಣ್ಣು ಮಗಳ ಮಾನಸಿಕ ಸ್ಥಿತಿ ಎಷ್ಟರ ಮಟ್ಟಿಗೆ ಕುಗ್ಗಿ ಹೋಗ್ತದೆ ಅಂತ ಹೇಳಿದರೆ, ಅತ್ಯಾಚಾರ ಅಂತ ಬಂದಾಗ ಒಮ್ಮಿಂದೊಮ್ಮೆಲೆ ಮುಗ್ದು ಹೋಗ್ತದೆ, ಆದರೆ ಬಹಳ ಹಿಂಸೆ ಅದು. ಆದರೆ ಈ ಥರ ಒಂದು ಕಮೆಂಟ್ ಹಾಕೋದ್ರಿಂದ ಆಕೆಯ ಮನಸ್ಸಿನಲ್ಲಿ ಆಗುವ ಒಂದು ಹಿಂಸೆಗಳು ಯಾರಿಗೂ ಅರ್ಥ ಆಗೋದಿಲ್ಲ. ನಾನೀಗ ಹೇಳಿದಾಗ ಹೊಶೆ ಹೌದಲ್ಲ ಅಂತ ನಿಮಗೆ ಕಾಣ್ತದೆ, ಆದರೆ ಅದನ್ನು ಸ್ವತಃ ಅನುಭವಿಸಿದವರು, ಅನುಭವಿಸ್ತಾ ಇರುವವರು ಎಷ್ಟೋ ಜನ ಇದ್ದಾರೆ. ನಾನು ಎಷ್ಟೋ ಜನರ ಈಗ ಪಬ್ಲಿಕ್ ಅಕೌಂಟ್ ಇರುವ ಎಷ್ಟೋ ಜನ ಹೆಣ್ಣು ಮಕ್ಕಳ ಪೋಸ್ಟನ್ನು ನೋಡ್ತೇನೆ. ಅದರ ಕಮೆಂಟ್ ಸೆಕ್ಷನಿಗೆ ಹೋದರೆ ಕೆಲವೊಬ್ಬರದ್ದು ಎಷ್ಟರ ಮಟ್ಟಿಗೆ ಬೇಸರ ಆಗ್ತದೆ ಅಂತ ಹೇಳಿದರೆ, ಸರಿ ಎಷ್ಟೊಂದು ಜನ ಅದೇನು ರೀಲ್ಸ್ ಹಾಡೆಲ್ಲ ಮಾಡ್ಕೊಂಡು ಮೈ ಮೇಲೆಲ್ಲ ತೋರಿಸ್ಕೊಂಡು ಮಾಡ್ತಾರೆ, ಅದು ಅವರೇ ಕಾರಣ ಅಂತ ಹೇಳಬಹುದು ಆ ಥರ ಒಂದು ಪ್ರಚೋದಿಸಲಿಕ್ಕೆ. ಆದರೆ ಏನೂ ಮಾಡದೆ ಕೆಲವೊಂದು ಪಾಪ ಅವ್ರಿಗೆ ಅನ್ನಿಸಿದ್ದನ್ನು ಹಾಕಿರ್ತಾರೆ, ಅದಕ್ಕೆಲ್ಲ ಕಮೆಂಟ್ ಮಾಡುವವರನ್ನು ನೋಡಿದರೆ ಎಷ್ಟು ಹಿಂಸೆ ಆಗ್ತದೆ ಗೊತ್ತುಂಟ. ಎಷ್ಟು ವಿಚಿತ್ರವಾಗಿ ಕಮೆಂಟನ್ನು ಹಾಕಿರ್ತಾರೆ ಅಂತ ಹೇಳಿದರೆ, ಇಂಥ ಮನಸ್ಥಿತಿಯ ವಾತಾವರಣದಲ್ಲಿ ನಾವಿದ್ದೇವೆ ಅಂತ ಹೇಳುವ ಮಟ್ಟಿಗೆ ನಮ್ಮನ್ನು ಆಲೋಚನೆಗೆ ಅದು ದೂಡ್ತದೆ. ಅಷ್ಟು ಕೆಟ್ಟದಾಗಿ ಕಮೆಂಟ್ ಹಾಕಿರ್ತಾರೆ. ನಾನು ಕೇಳೋದು ಏನು ಅಂತ ಹೇಳಿದರೆ, ನಿ ಅತ್ಯಾಚಾರ ಅಂತ ಬಂದಾಗ ಒಂದು ಹೆಣ್ಣು ಮಗಳಿಗಾಯಿತು, ಆದರೆ ಇದು ಸಹ ಹೆಣ್ಣು ಮಕ್ಕಳಿಗೆ ಆಗೋದು ಅಲ್ಲ ಅಂತಲ್ಲ, ಆದರೆ ಈ ಥರ ಕೆಟ್ಟದಾಗಿ ಕಮೆಂಟ್ ಹಾಕಿದ್ರಿಂದ ನಿಮಗೇನು ಸಂತೋಷ ಸಿಕ್ಕಿತು? ಇಷ್ಟು ಕೆಟ್ಟ ಮನಸ್ಥಿತಿ ನಿಮ್ಮಲ್ಲಿ ಹೇಗೆ ಬರ್ಲಿಕ್ಕೆ ಸಾಧ್ಯ? ನಿಮ್ಮ ಮನೆಯಲ್ಲೂ ಒಂದಷ್ಟು ಜನ ಹೆಣ್ಣು ಮಕ್ಕಳಿದ್ದಾರೆ, ನಾನು ಅವರನ್ನು ಪ್ರತ್ಯೇಕವಾಗಿ ಮೆನ್ಷನ್ ಮಾಡ್ಲಿಕ್ಕೆ ಹೋಗುದಿಲ್ಲ, ಅವ್ರು ನಿಮಗೆ ಇವ್ರು ನಿಮಗೆ ಏನಾಗಬೇಕು ಅಂತ ಹೇಳಿ ಅದು ಅವರಿಗೆ ಅನ್ವಯ ಕೂಡ ಆಗೋದಿಲ್ಲ. ಅಥವಾ ನಾನೀಗ ಹೇಳಿದ್ರಿಂದ ಅವರಿಗೆ ಏನದು ನಾವು ಇನ್ನು ಮಾ ಈ ಥರ ಮಾಡಬಾರ್ದು ಅಂತ ಹೇಳಿ ಅವರ ಮಂಡೆಗೇನು ಬರುವುದಿಲ್ಲ. ನಾವು ಈ ಥರ ಒಂದು ಹೀಗೆ ಮಾಡ್ತಾರಲ್ಲ ಅಂತ ಹೇಳಬಹುದು ಅಷ್ಟೆ. ಆದರೆ ಇನ್ನೊಂದೇನು ಅಂತ ಹೇಳಿದರೆ, ಆ ಥರ ಕಮೆಂಟ್ ಮಾಡುವವರೆಲ್ಲ ಯಾರು ತಮ್ಮ ರಿಯಲ್ ಐಡಿಯ ಅಕೌಂಟಿನ ಖಂಡಿತ ಮೆಸೇಜ್ ಮಾಡೋದಿಲ್ಲ ಆಯಿತಾ. ಒಂದು ಫೇಕ್ ಐಡಿಯಾನ ಕ್ರಿಯೇಟ್ ಮಾಡಿ ಇಟ್ಕೊಂಡಿರ್ತಾರೆ, ಅದರಲ್ಲಿ ಅವರ ನಿಜವಾದ ಫೋಟೋವನ್ನು ಹಾಕ್ಕೊಂಡಿರೋದಿಲ್ಲ, ಹೀಗೆಲ್ಲ ಕಮೆಂಟ್ ಮಾಡಿ ಬಿಡ್ತಾರೆ. ಎಷ್ಟು ಕೆಟ್ಟದ ಮನಸ್ಥಿತಿ ಅಂತ ಹೇಳಿದರೆ ಅದನ್ನು ಒಂದು ಹೇಳಲಿಕ್ಕೂ ಆಗೋದಿಲ್ಲ, ಬಿಡಲಿಕ್ಕೂ ಆಗೋದಿಲ್ಲ. ಹೌದಾ ಅಲ್ವಾ? ಹಾಗಾದರೆ ಈ ನಿತ್ಯ ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟದಾಗಿ ಕಮೆಂಟ್ ಮಾಡುವವರಿಗೆ ಅದಕ್ಕೊಂದು ಪರಿಹಾರವೇ ಇಲ್ವಾ? ಹಾಗಾದರೆ ನಾವು ಈ ಥರ ಎಲ್ಲ ಆಯಿತು ನಮಗೆ ಹಿಂಸೆ ಅಂತ ಹೇಳ್ಕೊಂಡು ಬಂದರೆ ನೆಕ್ಸ್ಟು ನಮಗೆ ಬರುವಂತಹ ನುಡಿಗಳೇನಾಗಿರ್ತದೆ ಗೊತ್ತುಂಟ? ನನಗೆ ಅಂತಲ್ಲ, ಎಲ್ಲರಿಗೂ. ನಾನು ನನಗಾಯಿತು ಅಂತ ಹೇಳ್ತಾ ಇಲ್ಲ, ನಾನು ಎಲ್ಲವನ್ನ ನೋಡಿ ನಿಮ್ಮ ಮುಂದೆ ಈ ವಿಷಯವನ್ನು ಹಂಚಿಕೊಳ್ತಾ ಇದ್ದೇನೆ.
ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನೀನು ಯಾಕೆ ಪೋಸ್ಟ್ ಹಾಕಬೇಕು ಸೋಷಿಯಲ್ ಮೀಡ್ಯಾದಲ್ಲಿ, ನಿನಗೆ ಸುಮ್ಮನೆ ಕೂತ್ಕೊಳ್ಳಿಕ್ಕಾಗೋದಿಲ್ಲ, ನಿನ್ನ ಕೆಲಸ ಎಷ್ಟು ಉಂಟು ಅದನ್ನು ನೋಡ್ಕೊಂಡು ನಿನಗೆ ಮುಂದೆ ಹೋಗ್ಲಿಕ್ಕಾಗೋದಿಲ್ಲ, ಈ ಥರದ ಮಾತುಗಳು ಬರ್ತದೆ. ಹಾಗಾದರೆ ಹೆಣ್ಣಿಗೆ ಸ್ವಾತಂತ್ರ್ಯವೇ ಇಲ್ವಾ? ಸ್ವಾತಂತ್ರ್ಯವನ್ನು ಮಿಸ್ಯೂಸ್ ಮಾಡಿಕೊಳ್ಳೋದು ಅವಳ ತಪ್ಪು, ನಾನು ಹೆಣ್ಣು ಮಗಳ ತಪ್ಪು, ಅವರ ಬಗ್ಗೆ ಮಾತಾಡ್ತಾ ಇಲ್ಲ. ಅವರು ತಪ್ಪು ಮಿಸ್ಯೂಸ್ ಮಾಡಿಕೊಂಡ ಕಾರಣ ಅವರಿಗೆ ಆ ಥರ ಬರ್ತದೆ. ಸೊ ನಾನು ಅವರ ಬಗ್ಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ಯಾರು ನಿಯತ್ತಲ್ಲಿ ಏನೋ ಒಂದು ಕೆಲಸವನ್ನು ಮಾಡ್ಕೊಂಡು ಹೋಗ್ತಾರೆ ಅವರಿಗೆ ನೀವು ಹೇಳ್ತೀರಲ್ಲ ಬಂದು, ನಿನ್ನದೆಷ್ಟುಂಟು ಅಷ್ಟೇ ಮಾಡಿಕೊಂಡು ಹೋಗ್ಲಿಕ್ಕಾಗೋದಿಲ್ವಾ, ಸುಮ್ಮನೆ ಮನೆ ಕೆಲಸ ಆಯಿತು, ಏನಾದರೂ ಹೊರಗೆ ಹೋಗಿ ಕೆಲಸ ಇದ್ದರೆ ಅಷ್ಟನ್ನು ಮಾಡಿಕೊಂಡು ಬರಲಿಕ್ಕಾಗೋದಿಲ್ಲ, ಅದು ಬಿಟ್ಟು ನಿಮಗೆ ಸೋಷಿಯಲ್ ಮೀಡ್ಯಾದ ಉತ್ಸಾಹ ಬರೀ ಯಾಕೆ ಅಂತ ಒಂದು ಮಾಡ್ತಾರಲ್ಲ, ಎಷ್ಟರ ಮಟ್ಟಿಗೆ ಸರಿ ನೀವು ಆ ಥರ ಪ್ರಶ್ನೆ ಮಾಡೋದು? ಹಾಗಂತ ಹೇಳಿ ನೀವು ಹೋಗಿ ಆ ಥರ ಕೆಟ್ಟದಾಗಿ ಕಮೆಂಟ್ ಮಾಡಿದವರಿಗೆ ಹೋಗಿ ಪ್ರಶ್ನೆ ಮಾಡಿ ಅಂತ ನಾನು ಹೇಳೋದಿಲ್ಲ. ಅವರೇನೋ ಒಂದು ಗೊಂದಲವನ್ನು ನಿಮ್ಮಲ್ಲಿ ಹೇಳಿಕೊಂಡು ಬಂದಾಗ ಸಾಧ್ಯವಾದಷ್ಟು ಅವಾಯ್ಡ್ ಮಾಡು, ಅಥವಾ ಅವರನ್ನು ಬ್ಲಾಕ್ ಮಾಡು, ಅವರ ಕಮೆಂಟ್ ಬಂದಾಗ ಬ್ಲಾಕ್ ಮಾಡು, ಇಂಥದ್ದೇನಾದರೂ ಹೇಳೋದು ಬಿಟ್ಟು ಅದರಲ್ಲಿ ಅಧಿಕ ಪ್ರಸಂಗದ ಪ್ರಶ್ನೆಗಳು ಕೆಲವರದ್ದು ಇರಲಿ ಬಿಡಿ. ನಾನು ಹೇಳಲಿಕ್ಕೆ ಹೊರಟದ್ದು ಇಷ್ಟೇ. ಅತ್ಯಾಚಾರ ಅಂತ ಬಂದಾಗ ಪಾಪ ಒಂದು ಹೆಣ್ಣು ಮಗಳು ಆಯಿತು ಮುಗೀತು, ಅವಳು ನರಕ ಸದೃಶವಾಗಿ ತೀರಿ ಹೋದ್ಲು, ಅವರ ಮನೆಯವರೆಲ್ಲ ಒಂದಷ್ಟು ನೋವನ್ನು ಅನುಭವಿಸ್ತಾರೆ. ಆದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ವಿಚಿತ್ರವಾಗಿ ಕಮೆಂಟ್ ಮಾಡಿ ಮನಸ್ಸಿಗೆ ಹಿಂಸೆ ಮಾಡ್ತಾರೆ, ಮರ್ಯಾದೆಯನ್ನು ತೆಗಿತಾರಲ್ಲ, ಆ ಕಮೆಂಟನ್ನು ಇನ್ನೊಂದು ಹತ್ತು ಜನ ನೋಡ್ತಾರೆ. ನಾವು ಅವರ ನಡುವೆ ಬದುಕ್ತೇವೆ, ಹಿಂದೆಯಿಂದ ಅವ್ರು ಏನೇನೋ ಮಾತಾಡ್ಕೊಳ್ತಾರೆ, ಬೇಕಿತ್ತು ಇವಳಿಗೆ, ಅವಳಿಗೆ ಆ ಥರ ಮಾಡಿದ್ದಾರೆ, ಈ ಥರ ಮೆಸೇಜ್ ಮಾಡಿದ್ದಾರೆ ಅಂತ. ಅವರ ನಡುವೆ ಈ ಹೆಣ್ಣು ಮಗಳು ಬದುಕುವಾಗ ಎಷ್ಟು ಕಷ್ಟ ಆಗ್ತದೆ ಅಂತ ಹೇಳೋದನ್ನು ಯಾರೂ ಆಲೋಚನೆ ಮಾಡೋದಿಲ್ಲ, ಹೌದಾ ಅಲ್ವಾ? ಅದನ್ನೇ ನಾನು ಹೇಳಿಕ್ಕೆ ಹೊರಟದ್ದು. ಏನಂತ ಹೇಳಿದರೆ, ಅತ್ಯಾಚಾರ ಆಗುವಾಗ ಒಂದು ಹೆಣ್ಣು ಮಗಳು ಎಷ್ಟು ನೋವನ್ನು ಅನುಭವಿಸ್ತಾಳೋ, ಸೋಷಿಯಲ್ ಮೀಡಿಯಾದ ಕಮೆಂಟ್ ಸೆಕ್ಷನಲ್ಲಿ ಕೆಟ್ಟದಾಗಿ ಮೆಸೇಜ್ ಮಾಡಿದಾಗ ಕೂಡ ಒಂದು ಹೆಣ್ಣು ಮಗಳು ಅಷ್ಟೇ ವೇದನೆಗೆ ಒಳಗಾಗ್ತಾಳೆ. ಅದನ್ನು ಯಾರೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಅಷ್ಟೇ ನನ್ನ ಮಾತಿನ ಉದ್ದೇಶ ಆಗಿತ್ತು. ಆಗಲೇ ಹೇಳಿದೆ ಫಿಟ್ಟಿಂಗ್ ಮಾಡಲಿಕ್ಕುಂಟು, ಸ್ಟಿಚಿಂಗ್ ಮಿಷನ್ ಉಂಟು ಅಂತ ಹೇಳಿ. ಸೊ ಆ ಸ್ಟಿಚಿಂಗ್ ಮಿಷನನ್ನು ತೋರಿಸುವ ಅಂತ ಅಂದ್ಕೊಂಡಿದ್ದೇನೆ. ನೀವು ಮನೆಯಲ್ಲಿ ಏನಾದರೂ ಅಲ್ಲಿ ಇಲ್ಲಿ ಹರಿದುಕೊಂಡಿದ್ದರೆ, ಆಮೇಲೆ ಏನಾದರೂ ಫಿಟ್ಟಿಂಗ್ ಮಾಡಬೇಕು ಅಂತ ಹೇಳಿದರೆ ಇಂಥದ್ದೊಂದು ಮಿಷನ್ ಇದ್ದರೆ ಸುಲಭ ಆಗ್ತದೆ. ಆಮೇಲೆ ಏನು ಅಂತ ಹೇಳಿದರೆ, ಎಲ್ಲದಕ್ಕೂ ನಮಗೆ ಟೈಲರ್ ಹತ್ರ ಹೋಗಿ ಫಿಟ್ಟಿಂಗ್ ಮಾಡಿ ಕೊಡಿ ಅಂತ ಹೇಳೋದು ಕೂಡ ತಪ್ತದೆ. ಇದಕ್ಕಿಂತ ಹೆಚ್ಚು ಕಷ್ಟ ಇಲ್ಲ ಆಯಿತಾ. ಇಂಥ ಮಿಷನ್ ಇದ್ದರೆ ಯಾವುದು ಅಂತ ಹೇಳಿದರೆ,
ನನ್ನ ಹತ್ರ ಇರೋದು ಚಿಲ್ಲಾ ಎಕ್ಸ್ ಪ್ಲಸ್ ಅಂತ ಹೇಳಿ, ಇದು ಆಟೋಮೆಟಿಕ್ ಮಿಷನ್ ಆಯಿತಾ. ಇದು ಹೇಗೆ ಅಂತ ಹೇಳಿದರೆ, ಇದಕ್ಕೆ ಕರೆಂಟ್ ಬೇಕು ಮೇಯ್ನಾಗಿ. ಇಲ್ಲಿ ಉಂಟು ನೋಡಿ ಪ್ಲಗ್, ಪ್ಲಗ್ ಕರೆಂಟ್ ಇದ್ದಿದ್ದು. ಆಮೇಲೆ ಇನ್ನೊಂದೇನಂತ ಹೇಳಿದರೆ, ಇದರಲ್ಲಿ ನೀವು ಎರಡು ಥರವಾಗಿ ಇದರಲ್ಲಿ ಸ್ಟಿಚ್ ಮಾಡ್ಬೋದು. ಯಾವ ಥರ ಅಂತ ಹೇಳಿದರೆ, ಒಂದು ಆಟೋಮೆಟಿಕ್ ಲೋ ಸ್ಪೀಡ್ ಮತ್ತು ಹೈ ಸ್ಪೀಡಲ್ಲಿ ಉಂಟಾಯ್ತು, ಲೋ ಮತ್ತು ಹೈ ಸ್ಪೀಡಲ್ಲಿ ಉಂಟು.
ಇನ್ನು ಇದರಲ್ಲಿ ಆಗೋದಿಲ್ಲ, ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ ಪೆಡಲ್ ಉಂಟಾಯ್ತಾ, ಈ ಥರ ಇದನ್ನು ಕಾಲಲ್ಲಿ ಪ್ರೆಸ್ ಮಾಡ್ತಾ ಇದ್ರಾಯಿತು. ಪ್ರೆಸ್ ಮಾಡಿದಾಗ ರನ್ ಆಗ್ತದೆ, ಪ್ರೆಸ್ ಮಾಡೋದು ನಿಲ್ಲಿಸಿದಾಗ ನಿಲ್ತದೆ ಅದು. ಸೊ ಎರಡು ರೀತಿಯಾಗಿ ನೀವು ಇದರಲ್ಲಿ ಸ್ಟಿಚ್ ಮಾಡ್ಕೊಳ್ಬಹುದು. ಹಾಗೆ ಇದರಲ್ಲಿ ಟೋಟಲ್ ಹನ್ನೆರಡು ರೀತಿಯಾಗಿ ನಾವು ಸ್ಟಿಚ್ ಮಾಡಬಹುದಾಯ್ತಾ. ಮಾಮೂಲಿ ಅದೆಲ್ಲ ಒಂದು ಸಣ್ಣ ಮಟ್ಟಿನ ಜಿಗ್ಜಾಗೆ, ಸಣ್ಣ ಮಟ್ಟಿನ ಬ್ಲೌಸಿಗೆಲ್ಲ ಸೈಡಾಗಿ ಒಂದು ಎಂಬ್ರಾಯ್ಡ್ರಿ ಥರ ಮಾಡ್ಕೊಳ್ಬೇಕು ಅಂತ ಹೇಳಿದರೆ ಕೂಡ ಚಂದ ಮಾಡಿ ಮಾಡ್ಕೊಳ್ಳಿಕ್ಕಾಗ್ತದೆ. ನಾನು ಮಾಡಿದ್ದೇನೆ ಕೂಡ. ಆಮೇಲೆ ಇದೆಲ್ಲ ಡಬಲ್ ಸೂಜಿ ಬಂದು ಇಲ್ಲಿ ನಿಮಗೆ ಕಾಣಬಹುದು, ತೋರಿಸ್ತೇನೆ. ಇಲ್ಲಿ ಇನ್ನೊಂದು ಹಾಕ್ಕೊಳ್ಬೇಕು, ಆಗ ನೂಲು ಇನ್ನೊಂದು ಒಟ್ಟೆಗೆ ಕೂಡ ಇಲ್ಲಿ ಹಾಕ್ಕೊಳ್ಳಿಕ್ಕಾಗ್ತದೆ. ಸೊ ಡಬಲ್ ಸ್ಟಿಚ್ ಬಂದದ್ದೇನಾದರೂ ಮಾಡ್ತಿದ್ರೆ ಮಾಡ್ಕೊಳ್ಬಹುದು. ನಾನು ಇದನ್ನು ಸಾಧಾರಣ ಈಗ ಒಂದು ಎಂಟು ತಿಂಗಳಿಂದ ಉಪಯೋಗಿಸ್ತಾ ಇದ್ದೇನೆ. ನನಗೆ ಇದು ಭಾರಿ ಒಳ್ಳೆಯದುಂಟು. ನಾನು ಅಮೆಝಾನಿಂದ ತರಿಸಿದ್ದು. ಆಮೇಲೆ ಅದೇ ಈ ಥರ ಒತ್ತಿ ಹಿಡ್ಕೊಂಡ್ರೆ ಉಲ್ಟಾ ಜಿಗ್ ಸ್ಟಿಚ್ ಕೂಡ ಆಗ್ತದೆ, ಹಿಂದೆ ಮುಂದೆ ಲಾಕ್ ಮಾಡ್ಕೊಳ್ಳಿಕ್ಕೆಲ್ಲ ಈಸಿ ಆಗ್ತದೆ. ಆಮೇಲೆ ಇಲ್ಲಿ ಒಳಗಿನ ಪಾರ್ಟಿಗೆ ಈ ಥರ ಇದಕ್ಕೆ ನೂಲನ್ನು ಸುಂದಿಕೊಳ್ಳಿಕ್ಕೆ ಇಲ್ಲಿ ಉಂಟು. ಇದರ ಮೇಲೆ ಹಾಕಿ ಇದನ್ನು ಲಾಕ್ ಮಾಡಿಕೊಂಡು ಸುಂದಲಿಕ್ಕಾಗ್ತದೆ. ಇದರದ್ದೇ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಬೇಕು ಅಂತ ಹೇಳಿದರೆ ನನಗೆ ವಿ ಕಮೆಂಟ್ ಹಾಕಿ, ನಾನು ಸಪ್ರೇಟ್ ವೀಡಿಯೋ ಮಾಡ್ತೇನೆ ಯಾವ ಥರ ಎಲ್ಲ ಸ್ಟಿಚ್ ಮಾಡೋದು ಅಂತ ಹೇಳಿ. ಟೋಟಲಿ ವರ್ತ್ it machine ಅಂತಲೇ ಹೇಳಬಹುದು. ಇದಕ್ಕೆ ನಾನು ಮೂರು ಮುಕ್ಕಾಲು ಸಾವಿರ ನಾಲ್ಕು ಸಾವಿರ ಕೊಟ್ಟಿದ್ದೇನೆ. ಇದಕ್ಕಿಂತ ಕಡಿಮೆ ಬಜೆಟ್ಟಿನ ಆಟೋಮೆಟಿಕ್ ಮೆಷಿನ್ ಕೂಡ ನಿಮಗೆ ಆನ್ಲೈನಲ್ಲಿ ಬೇಕಾದಷ್ಟು ಸಿಗ್ತದೆ ಆಯಿತಾ. ಸೊ ನನ್ನ ಹತ್ರ ಇರುವ ಸ್ಟಿಚಿಂಗ್ ಮಿಷಿನ್ ಇದು. ನಾನು ಇದರಲ್ಲಿ ಎಷ್ಟೋ ಮಗಳಿಗೆ ಬಟ್ಟೆ ಹೊಲಿದಿದ್ದೇನೆ, ಮಗನಿಗೂ ಹೊಲಿದಿದ್ದೇನೆ, ನನಗೂ ಹೊಲ್ಕೊಂಡಿದ್ದೇನೆ, ಹಾಗೆ ಫಿಟ್ಟಿಂಗ್ ಕೂಡ ಮಾಡ್ಕೊಳ್ತಾ ಇರ್ತೇನೆ. ನನಗೆ ಭಾರಿ ಇಷ್ಟ ಆದ ಸ್ಟಿಚಿಂಗ್ ಮಿಷಿನ್ ಇದು.
ಈಗ ಆಗಿದೆ ರಾತ್ರಿ ಆಯಿತಾ. ಆಗ ಕಂಪ್ಲೀಟ್ ಬಟ್ಟೆಯನ್ನು ಫಿಟ್ಟಿಂಗ್ ಮಾಡಲಿಕ್ಕಾಗಲಿಲ್ಲ. ನೋಡಿ ಅಲ್ಲಿ ಒಂದಷ್ಟು ಮಾಡಿಟ್ಟಿದ್ದೇನೆ ಅಷ್ಟೇ, ಇನ್ನು ವಾಪಸ್ ಮಾಡಬೇಕಷ್ಟೇ. ಯಾಕಂತ ಹೇಳಿದ್ರೆ ಮಗ ನನ್ನ ಶಾಲೆಯಿಂದ ಕರ್ಕೊಂಡು ಬರುತ್ತಿತ್ತು, ಬಂದ ನಂತರ ಮತ್ತೆ ಕೇಳೋದು ಬೇಡ, ಅವನೊಟ್ಟಿಗೆ ಮಗಳೊಟ್ಟಿಗೆ ಅದು ಇದು ವಾಕಿಂಗು, ತಿನ್ನೋದು, ಸ್ನಾನ ಮಾಡೋದು, ಇದರಲ್ಲೇ ಅರ್ಧ ಹೊತ್ತು ಹೋಯಿತು. ಈಗ ಮಗಳು ಮಲಗಿದ್ದಾಳೆ, ಮಗ ಟಿ ವಿ ನೋಡ್ತಿದ್ದಾನೆ. ಇನ್ನು ನಾನು ಕೆಲವೊಂದಷ್ಟು ಬಟ್ಟೆ ಉಂಟು, ಅದನ್ನು ಫಿಟ್ಟಿಂಗ್ ಮಾಡಬೇಕು, ಅದನ್ನು ಫಿಟ್ಟಿಂಗ್ ಮಾಡೋದಾಯಿತಾ. ಹಾಗೆ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಕೂಡ ಮಾಡ್ತೇನೆ. ಅಂದ ಹಾಗೆ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟಲ್ಲಿ ಹೇಳಿ ಆಯಿತಾ. ಮತ್ತು ಇನ್ನೊಬ್ಬರಿಗೆ ಈ ವಿಡಿಯೋವನ್ನು ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.